ನಮಸ್ಕಾರ ವಿಶ್ವಬಂಧುಗಳೇ, ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಇಂದು ಕನ್ನಡದ ಕುರಿತಾಗಿ ಹೊಸ ಕವಿತೆಯೊಂದನ್ನು ರಚನೆ ಮಾಡಿದ್ದೇನೆ. ಕವಿತೆಯನ್ನು ವಾಚನ ಮಾಡ್ತೇನೆ. ಕವಿತೆಯು ನಿಮಗೆ ಇಷ್ಟವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕವಿತೆಯ ಶೀರ್ಷಿಕೆ ಕನ್ನಡ ಪಾಂಡಿತ್ಯಕ್ಕೆ ಸರಿಸಾಟಿಯೇ ಅನ್ನುವ ಕವಿತೆ. ಕನ್ನಡ ಪಾಂಡಿತ್ಯಕ್ಕೆ ಸರಿಸಾಟಿಯೇ ಇಲ್ಲ ಶತಶತಮಾನದಿ. ಕನ್ನಡ ಪಾಂಡಿತ್ಯಕ್ಕೆ ಸರಿಸಾಟಿಯೇ ಇಲ್ಲ ಶತಶತಮಾನದಿ. ಕನ್ನಡ ಸಹೃದಯ ಬಂಧುಗಳು ಕರ್ನಾಟಕ ಗಂಧಗಮದಿ. ಕನ್ನಡ ಕಸ್ತೂರಿ ಕಂಪಿನೊಲುಮೆಯ ಶ್ರೇಷ್ಠತೆ ಸರ್ವಕಾಲದಿ. ಕನ್ನಡ ಪಾಂಡಿತ್ಯಕ್ಕೆ ಸರಿಸಾಟಿಯೇ ಇಲ್ಲ ಶತಶತಮಾನದಿ. ಕನ್ನಡ ಸಹೃದಯ ಬಂಧುಗಳು ಕರ್ನಾಟಕ ಗಂಧಗಮದಿ. ಕನ್ನಡ ಕಸ್ತೂರಿ ಕಂಪಿನೊಲುಮೆಯ ಶ್ರೇಷ್ಠತೆ ಸರ್ವಕಾಲದಿ. ಸಾಗರ ಕಿನಾರೆ ಕರಾವಳಿ ಸೌಂದರ್ಯವೇ ಉತ್ತರ ಕನ್ನಡದಿ. ಆಗರವು ಕಲೆ ಸಾಹಿತ್ಯಕ್ಕೆ ತವರು ಸಂಸ್ಕೃತಿಯ ವೈಭವದಿ. ಜಗಮೆಚ್ಚುವ ಸುವಿಚಾರ ಸಂಗೀತ ನೃತ್ಯ ಶಿಲ್ಪಕಲೆ ಸಮೃದ್ಧಿ. ಸಾಗರ ಕಿನಾರೆ ಕರಾವಳಿ ಸೌಂದರ್ಯವೇ ಉತ್ತರ ಕನ್ನಡದಿ. ಆಗರವು ಕಲೆ ಸಾಹಿತ್ಯಕ್ಕೆ ತವರು ಸಂಸ್ಕೃತಿಯ ವೈಭವದಿ. ಜಗಮೆಚ್ಚುವ ಸುವಿಚಾರ ಸಂಗೀತ ನೃತ್ಯ ಶಿಲ್ಪಕಲೆ ಸಮೃದ್ಧಿ. ಕನ್ನಡ ಪಾಂಡಿತ್ಯಕ್ಕೆ ಸರಿಸಾಟಿಯೇ ಇಲ್ಲ ಶತಶತಮಾನದಿ. ಕನ್ನಡ ಸಹೃದಯ ಬಂಧುಗಳು ಕರ್ನಾಟಕ ಗಂಧಗಮದಿ. ಕನ್ನಡ ಕಸ್ತೂರಿ ಕಂಪಿನೊಲುಮೆಯ ಶ್ರೇಷ್ಠತೆ ಸರ್ವಕಾಲದಿ. ಅಪರಿಮಿತ ಪರಾಕ್ರಮಿಗಳೇ ನೆಲೆಸಿದ್ದ ನೆಲಜಲ ಸುಕೃತದಿ. ಕಪಟವರಿಯದ ಸಹಬಾಳ್ವೆಯಲ್ಲಿ ಇಲ್ಲ ಸಂಕುಚಿತ ಪರಿಧಿ. ತಪಗೈವ ಋಷಿಮುನಿ ಸಾತ್ವಿಕರಿಗೆ ಕಾವೇರಿ ಪುಣ್ಯ ನದಿ. ಅಪರಿಮಿತ ಪರಿ ಪರಾಕ್ರಮಿಗಳೇ ನೆಲೆಸಿದ್ದ ನೆಲಜಲ ಸುಕೃತದಿ. ಕಪಟವರಿಯದ ಸಹಬಾಳ್ವೆಯಲ್ಲಿ ಇಲ್ಲ ಸಂಕುಚಿತ ಪರಿಧಿ. ತಪಗೈವ ಋಷಿಮುನಿ ಸಾತ್ವಿಕರಿಗೆ ಕಾವೇರಿ ಪುಣ್ಯ ನದಿ. ಕಾವೇರಿ ಪುಣ್ಯ ನದಿ. ಕನ್ನಡ ಪಾಂಡಿತ್ಯಕ್ಕೆ ಸರಿಸಾಟಿಯೇ ಇಲ್ಲ ಶತಶತಮಾನದಿ. ಕನ್ನಡ ಸಹೃದಯ ಬಂಧುಗಳು ಕರ್ನಾಟಕ ಗಂಧಗಮದಿ. ಕನ್ನಡ ಕಸ್ತೂರಿ ಕಂಪಿನೊಲುಮೆಯ ಶ್ರೇಷ್ಠತೆ ಸರ್ವಕಾಲದಿ. ಯೋಗಿ ತ್ಯಾಗಿಗಳ ನೆಲವೀಡು ಪುಣ್ಯಭೂಮಿ ಆಡಳಿತದಿ. ಭೋಗಭಾಗ್ಯಗಳ ತವರು ಕೊಡುಗೈ ದಾನಿಗಳ ವಾತ್ಸಲ್ಯದಿ. ಯೋಗ ಯೋಗವೇ ಜನಿಸಿಹೆವಿಲ್ಲಿ ಪುಣ್ಯ ಫಲಿಸಿ ಸುಕೃತದಿ.
ಯೋಗಿ ತ್ಯಾಗಿಗಳ ನೆಲೆವೀಡು ಪುಣ್ಯಭೂಮಿ ಆಡಳಿತದಿ, ಭೋಗಭಾಗ್ಯಗಳ ತವರು ಕೊಡುಗೈದಾನಿಗಳ ವಾತ್ಸಲ್ಯದಿ, ಯೋಗ ಯೋಗವೇ ಜನಿಸಿಹವಿಲ್ಲಿ ಪುಣ್ಯ ಫಲಿಸಿ ಸುಕೃತದಿ, ಪುಣ್ಯ ಫಲಿಸಿ ಸುಕೃತದಿ. ಕನ್ನಡ ಪಾಂಡಿತ್ಯಕ್ಕೆ ಸರಿಸಾಟಿಯೇ ಇಲ್ಲ ಶತಶತಮಾನದಿ. ಕನ್ನಡ ಸಹೃದಯ ಬಂಧುಗಳು ಕರ್ನಾಟಕ ಗಂಧಗಮದಿ, ಕನ್ನಡ ಕಸ್ತೂರಿ ಕಂಪಿನೊಲುಮೆಯ ಶ್ರೇಷ್ಠತೆ ಸರ್ವಕಾಲದಿ, ಸರ್ವಕಾಲದಿ. ತುಂಗಭದ್ರೆ ಕಾವೇರಿ ಜೀವಜಲಾಮೃತ ಉಂಡ ದಿವಿಜತನದಿ, ಭೃಂಗಗೀತೆ ಕೂಜನ ಗಾಯನ ಕರ್ಣ ಮನೋಹರ ಸ್ವರದಿ, ಶೃಂಗಾರಗೊಂಡ ಶಿಲ್ಪಕಲೆ ಬೇಲೂರು ಹಳೇಬೀಡ ಬಸದಿ. ತುಂಗಭದ್ರೆ ಕಾವೇರಿ ಜೀವಜಲಾಮೃತ ಉಂಡ ದಿವಿಜತನದಿ, ಭೃಂಗಗೀತೆ ಕೂಜನ ಗಾಯನ ಕರ್ಣ ಮನೋಹರ ಸ್ವರದಿ, ಶೃಂಗಾರಗೊಂಡ ಶಿಲ್ಪಕಲೆ ಬೇಲೂರು ಹಳೇಬೀಡ ಬಸದಿ, ಶೃಂಗಾರಗೊಂಡ ಬೇಲೂರು ಹಳೇಬೀಡ ಬಸದಿ. ಕನ್ನಡ ಪಾಂಡಿತ್ಯಕ್ಕೆ ಸರಿಸಾಟಿಯೇ ಇಲ್ಲ ಶತಶತಮಾನದಿ. ಕನ್ನಡ ಸಹೃದಯ ಬಂಧುಗಳು ಕರ್ನಾಟಕ ಗಂಧಗಮದಿ, ಕನ್ನಡ ಕಸ್ತೂರಿ ಕಂಪಿನೊಲುಮೆಯ ಶ್ರೇಷ್ಠತೆ ಸರ್ವಕಾಲದಿ. ಸುಕೃತ ಫಲಿ ಫಲಫಲಿಸಿ ಕನ್ನಡ ಕಸ್ತೂರಿ ಗಂಧಘಮ ಚಂದದಿ, ಪ್ರಕೃತಿಯ ಸೌಂದರ್ಯ ತಿಜೋರಿ ತಾಯ ಮಡಿಲ ಸನ್ನಿಧಿ, ಆಕೃತಿಗಳರಳಿ ಶಿಲ್ಪಕಲೆ ಕೌಶಲಕ್ಕೆ ಕನ್ನಡಿ ಹಿಡಿದಿದೆ ಕನ್ನಡದಿ. ಸುಕೃತ ಫಲಫಲಿಸಿ ಕನ್ನಡ ಕಸ್ತೂರಿ ಗಂಧಘಮ ಚಂದದಿ, ಪ್ರಕೃತಿಯ ಸೌಂದರ್ಯ ತಿಜೋರಿ ತಾಯ ಮಡಿಲ ಸನ್ನಿಧಿ, ಆಕೃತಿಗಳರಳಿ ಶಿಲ್ಪಕಲೆ ಕೌಶಲಕ್ಕೆ ಕನ್ನಡಿ ಹಿಡಿದಿದೆ ಕನ್ನಡದಿ. ಕನ್ನಡ ಪಾಂಡಿತ್ಯಕ್ಕೆ ಸರಿಸಾಟಿಯೇ ಇಲ್ಲ ಶತಶತಮಾನದಿ. ಕನ್ನಡ ಸಹೃದಯ ಬಂಧುಗಳು ಕರ್ನಾಟಕ ಗಂಧಗಮದಿ, ಕನ್ನಡ ಕಸ್ತೂರಿ ಕಂಪಿನೊಲುಮೆಯ ಶ್ರೇಷ್ಠತೆ ಸರ್ವಕಾಲದಿ.